ಜೈ ಶ್ರೀರಾಮ್. ನನ್ನ ಆತ್ಮೀಯ ಸ್ನೇಹಿತರಿಗೆಲ್ಲರಿಗೂ ನಮಃ ಶಿವಾಯ. ಸಾಧು ಸಂತರಿಗೂ ಋಷಿ ಮುನಿಗಳಿಗೂ ನಮಃ ಶಿವಾಯ. ಇವತ್ತು ನಾನು ನಿಮಗೆ ಕನಸಿನ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ಏನಪ್ಪ ಅಂತ ಕನಸು ಅಂತ ಕೇಳಿದರೆ, ನೋಡಿ, ಕೆಲವರು ನನ್ನ ಹತ್ರ ಬರ್ತಾರೆ ತಾಯಂದಿರು, ನನಗೊಂದು ದೊಡ್ಡ ಕನಸು ಬಿತ್ತು, ಭಯ ಆಗ್ತಾ ಉಂಟು, ನನಗೆ ತುಂಬ ಹಿಂಸೆ ಆಗ್ತಾ ಉಂಟು, ನನ್ನ ಗಂಡ ಮೇಲಿನಿಂದ ಕೆಳಗೆ ಬಿದ್ದ ಒಂದು ದೃಶ್ಯವನ್ನು ನಾನು ನೋಡಿದೆ, ಮತ್ತೆ ಅವರು ಸತ್ತದ್ದನ್ನು ನಾನು ನೋಡಿದೆ, ನನ್ನ ಕರಿಯಮಣಿ ಮತ್ತು ಕೈಬಳೆಯನ್ನೆಲ್ಲ ಒಡೆದು ಹಾಕುವುದನ್ನು ನಾನು ನೋಡಿದೆ, ಇದಕ್ಕೇನು ಪರಿಹಾರ ಇಲ್ವಾ ಗುರೂಜಿ ಅಂತ ಕೇಳ್ತಾರೆ. ಹಾಗಾದರೆ ಸ್ವಪ್ನಕ್ಕೆ ಅಂದರೆ ಕನಸಿಗೆ ಇಷ್ಟೊಂದು ಮಹತ್ವ ಉಂಟಾ? ಖಂಡಿತವಾಗಿಯೂ ಸ್ವಪ್ನದಲ್ಲಿ ನಡೆಯುವುದು ಖಂಡಿತವಾಗಿ ನಡೀತದೆ. ಎಷ್ಟು ಗಂಟೆಗೆ ಸ್ವಪ್ನ ಬಿದ್ದದು ನಡೀತದೆ ಅಂತ ಕೇಳಿದರೆ, ಅದು ಬೆಳಗಿನ ಜಾವ, ಈ ಬ್ರಾಹ್ಮಿ ಮುಹೂರ್ತ ಅಂತ ನಾವು ಏನು ಹೇಳ್ತೇವೆ, ಆ ಮುಹೂರ್ತದಲ್ಲಿ ಮೂರರಿಂದ ಆರು ಗಂಟೆಯ ಒಳಗಡೆ ಕನಸು ಬಿದ್ದರೆ ನಡೆಯುವುದಂತೂ ಗ್ಯಾರಂಟಿ. ಮತ್ತು ಕೆಲವರಿಗೆ ಊಟ ಮಾಡಿ ರಾತ್ರಿ ಹತ್ತು ಗಂಟೆಗೆ ಊಟ ಮಾಡ್ತಾರೆ, ನಿದ್ದೆ ಬರುವಾಗ ಹನ್ನೆರಡು ಒಂದು ಗಂಟೆ ಆಗ್ತದೆ, ನಿದ್ದೆಗೆ ಸ್ಪೀಡ್ ಇರುವುದಿಲ್ಲ. ಆದ ಕಾರಣ ಕೆಲವು ಬೇರೆ ಬೇರೆ ಕನಸು ಬಿದ್ದರೂ ಕೂಡ ಅದಕ್ಕೆ ಭಯಪಡುವಂಥ ಅಗತ್ಯತೆ ಇಲ್ಲ. ಆದರೆ ಮೂರು ಗಂಟೆಯಿಂದ ಆರು ಗಂಟೆಗೆ ಕನಸು ಬೀಳ್ತದೆ ನೋಡಿ, ಇದು ನೂರು ಪರ್ಸೆಂಟ್ ನಡೆಯುತ್ತದೆ. ಅದಕ್ಕೆ ಪರಿಹಾರ ಇಲ್ಲವ ಗುರೂಜಿ ಅಂತ ಕೇಳಿದಾಗ ಪರಿಹಾರ ಇದೆ. ನಮ್ಮ ಭಾರತ ದೇಶದಲ್ಲಿ ಅದಕ್ಕೆ ಪರಿಹಾರವನ್ನು ನಮ್ಮ ಗುರುಜನರು ಕಂಡುಹಿಡಿದಿದ್ದಾರೆ. ಏನದು ಪರಿಹಾರ ಅಂತ ಕೇಳಿದರೆ, ನಮ್ಮ ಶುಕ್ಲಾಚಾರ್ಯರು ಮಹಾಮೃತ್ಯುಂಜಯ ಮಂತ್ರ, ತ್ರ್ಯಂಬಕ ಮಂತ್ರ ಜ್ಯೋತಿರ್ಲಿಂಗದಲ್ಲಿ ತಪಸ್ಸು ಮಾಡಿ ಪಡೆದಿದ್ದಾರೆ. ಅದಕ್ಕೆ ಮೃತ ಸಂಜೀವಿನಿ ಮಂತ್ರ ಅಂತಲೇ ಹೇಳ್ತೇವೆ. ಅಂದರೆ ಸತ್ತವರನ್ನು ಬದುಕಿಸಬಹುದು. ಹಾಗಾದರೆ ಅದನ್ನು ನೀವು ಜ್ಞಾನಿಗಳ ಬಳಿ ಹೋಗಿ ತೆಗೆದುಕೊಳ್ಳಬೇಕಾಗ್ತದೆ, ಒಳ್ಳೆ ನುರಿತ ಅನುಭವಿಗಳ ಬಳಿಗೆ ಹೋಗಿ ತೆಗೆದುಕೊಳ್ಳಬೇಕಾಗ್ತದೆ ಆ ಗುರುಮಂತ್ರ. ಮತ್ತು ಗುರುಗಳು ಅದರ ಪೂರ್ತಿ ಅರ್ಥವನ್ನು ತಿಳಿಸಿಕೊಡಬೇಕಾಗ್ತದೆ. ಆ ಮಹಾಮೃತ್ಯುಂಜಯ ಮಂತ್ರದ್ದು ಅದರ ಅರ್ಥವನ್ನು ನಿಮಗೆ ತಿಳಿಸಿಕೊಡಬೇಕಾಗುತ್ತದೆ. ಆವಾಗ ಅದಕ್ಕೆ ಕೋಮದಲ್ಲಿರುವವರನ್ನು ಕೂಡ ಬದುಕಿಸಲಿಕ್ಕೆ ಸಾಧ್ಯತೆ ಇದೆ. ಕನಸು ಅಂತ ಹೇಳಿದರೆ ಅದು ತುಂಬ ಭಯಾನಕ, ನಮಗೂ ಕೂಡ ಹೃದಯದಲ್ಲಿ ಏರುಪೇರಾಗುವಂಥ ಸಾಧ್ಯತೆ ಇದೆ, ಅಂಥ ಭಯಾನಕ. ಆ ತಾಯಿಗೆ ನಾನು ಆ ಮಹಾಮೃತ್ಯುಂಜಯ ಮಂತ್ರದ ರಹಸ್ಯವನ್ನು ಹೇಳಿಕೊಟ್ಟೆ.
ಅವರು ಆ ದುರ್ಘಟನೆ ನಡೆಯುವ ಮೊದಲೇ ಅವರ ಮನಸ್ಸಿಗೆ ಸಮಾಧಾನಗೋಸ್ಕರ, ಏಕೆಂತ ಹೇಳಿ ಗಂಡ ಸಾಯುವುದನ್ನು ನೋಡಿದಾರಲ್ವ ಕನಸಿನಲ್ಲಿ, ಅದಕ್ಕೆ ಅವರು ಪ್ರಯೋಗ ಮಾಡಿದರು. ಆದರೂ ಕೂಡ ಅವರ ಗಂಡ ಮೇಲಿನಿಂದ ಕೆಳಗೆ ಬಿದ್ದದ್ದು ಹೌದು, ಕೋಮಕ್ಕೆ ಹೋಗಿದ್ದು ಸರಿ, ಆದರೆ ಪ್ರಾಣ ಹೋಗುವುದನ್ನು ಆ ಮಹಾಮೃತ್ಯುಂಜಯ ಮಂತ್ರ ತಪ್ಪಿಸಿದೆ. ಆಗ ಸ್ವಪ್ನದಲ್ಲಿ ಇಷ್ಟೊಂದು ಮಹತ್ವ ಇದೆಯಾ? ಖಂಡಿತವಾಗಿಯೂ ಇದೆ. ಅದು ಇವತ್ತಿದು ನಿನ್ನೆ ಅಲ್ಲ. ಅಬ್ರಹಾಂ ಲಿಂಕನ್ನಿಗೆ ಒಂದು ಕನಸು ಬಿದ್ದಿತ್ತು. ಅವರು ಸಾಯುವುದು ಮೂರು ದಿವಸದ ಒಳಗೆ ನಾನು ಸಾಯ್ತೇನೆ ಅಂತ ಹೇಳಿ ಅವರಿಗೆ ವಿಶೇಷವಾದ ಕನಸು ರಾತ್ರಿ ಮೂರು ಗಂಟೆಯಿಂದ ಆರು ಗಂಟೆಯ ಒಳಗಡೆ ಬಿದ್ದಿತ್ತು. ಅದು ಶ್ವೇತಭವನದ ಒಳಗಡೆ ಬೆಂಚಿಯ ಅಡಿಯಲ್ಲಿ ಅವರ ಶವವನ್ನು ದೂಡಿ ಹಾಕಿದ್ದಾರೆ. ಮತ್ತು ಅವರ ಹೆಂಡತಿ ತಲೆ ಮೇಲೆ ನಿಂತದ್ದು ದೃಶ್ಯವನ್ನು ನೋಡಿದ್ದಾರೆ. ಮತ್ತು ಅವರ ಸಹಚರರು ಆಚೆ ಈಚೆ ಹೋಗುವುದನ್ನು ಕನಸಿನಲ್ಲಿ ನೋಡಿದ್ದಾರೆ. ಕನಸಿನಲ್ಲಿ ಎಚ್ಚರವಾದ ಕೂಡಲೇ ಹೆಂಡತಿಗೂ ಎಚ್ ಎಚ್ಚರ ಆಯಿತು. ಇವರ ಶಬ್ದ, ಒಂದು ಕರ್ಕಶವಾದ ದನಿ ಕೇಳಿದ ಕೂಡಲೇ ಏನಾಯಿತು ಏನಾಯಿತು ಹೆಂಡತಿ ಕೇಳಿದಾಗ ಆ ವಿಷಯವನ್ನು ಅವರು ಹೇಳಿಬಿಟ್ರು. ನನಗೆ ನನ್ನನ್ನು ಮೂರು ದಿವಸದ ಒಳಗಡೆ ಕೊಲೆ ಮಾಡ್ತಾರೆ, ಕೊಲೆ ಮಾಡಿ ಶ್ವೇತಭವನದ ಆ ಕೊಠಡಿಯಲ್ಲಿ ನನ್ನನ್ನು ನನ್ನ ಶವವನ್ನು ಬೆಂಚ್ ಅಡಿಯಲ್ಲಿ ತಳ್ಳಿಬಿಟ್ಟಿದ್ದಾರೆ. ಮತ್ತು ನೀನು ನನ್ನ ತಲೆಯ ಮೇಲೆ ಆಚೆ ಈಚೆ ಹೋಗ್ತಿದ್ದಿ, ಮತ್ತು ನನ್ನ ಸಹಚರರು ಕೂಡ ಅದೇ ಥರ ಆಚೆ ಈಚೆ ಹೋಗುವುದನ್ನು ನಾನು ನೋಡಿದೆ ಅಂತ. ಅದಕ್ಕೆ ಹೆಂಡತಿ ಹೇಳಿದರು, ಏನಾಗೋದಿಲ್ಲ, ನೀವು ದೇವರ ಪ್ರಾರ್ಥನೆ ಮಾಡಿ, ಇನ್ನೂ ಸಮಯ ಉಂಟು ಬೆಳಿಗ್ಗೆ ಆಗಲಿಕ್ಕೆ, ಮಲಗಿ ಅಂತ ಹೇಳಿದರು. ಅವರು ಹಾಗೇನೆ ಸಂತೋಷವಾಗಿ ಖುಷಿ ಖುಷಿಯಾಗಿ ಭಯ ಇದ್ದರು ಮಲಗಿದರು. ಕೇವಲ ಮೂರು ದಿವಸದ ಒಳಗಡೆ ಅಬ್ರಹಾಂ ಲಿಂಕನ್ ಹೆಂಡತಿಗೆ ಏನು ಹೇಳಿದ್ದಾರೆ ಅದು ಮೂರು ದಿವಸದಲ್ಲಿ ನಡೆದೇ ಹೋಯಿತು. ಅವರ ಹೆಂಡತಿಗೆ ಆಶ್ಚರ್ಯ, ಇದು ಏನು ಇಂಥದ್ದೊಂದು ಸ್ವಪ್ನದ ನನಗೆ ಇದೆಲ್ಲ ದೃಶ್ಯವನ್ನು ಹೇಳಿದ್ದಾರೆ, ಅವರ ಶವ ಬೆಂಚಿಯ ಅಡಿಯಲ್ಲಿ ಉಂಟು ಶ್ವೇತಭವನದು, ನಾನು ಅವರು ಹೇಳಿದ ಪ್ರಕಾರ ತಲೆಯ ಮೇಲ್ಗಡೆ ನಿಂತಿದ್ದೆ, ಸಹಚರರು ತಿರುಗುವುದನ್ನು ಕೂಡ ಅವರು ಹೇಳಿದರು, ಇದು ಎಂಥ ವಿಶೇಷ. ಆದರೆ ನಮ್ಮ ಬ್ರಹ್ಮಾಂಡದಲ್ಲಿ ಏನುಂಟು ನೋಡಿ, ಅದು ನಮ್ಮ ಪಿಂಡ ಶರೀರದಲ್ಲೂ ಉಂಟು. ಅಂದರೆ ನಮ್ಮ ತಲೆ ಅಂತ ಹೇಳಿದರೆ ಅದು ಬ್ರಹ್ಮಾಂಡವೇ ಆಗಿದೆ. ಅದರಲ್ಲಿ ನಮ್ಮ ಹುಟ್ಟು ಸಾವು ಕೂಡ ನಮಗೆ ಸ್ವಪ್ನದಲ್ಲಿ ತಿಳಿಸುವಂಥದ್ದು, ಎಚ್ಚರಿಕೆ ಕೊಡುವಂಥದ್ದು ಇದೆ. ಅದಕ್ಕೆ ಜಾಗ್ರತೆ ಮಾಡುವಂಥದ್ದು ಕೂಡ ನಮ್ಮ ಪುರಾಣದಲ್ಲಿ ಎಲ್ಲ ಇವೆ. ಅದಕ್ಕೆ ಸ್ವಪ್ನದಲ್ಲಿ ಏನಾದರೂ ಅಂಥದ್ದು ಶ್ರೀಮಂತಿಗೆ ಬರುವುದಾದರೆ ಅದು ಸ್ವಪ್ನದಲ್ಲಿ ಬಂದು ತೋರಿಸ್ತದೆ. ಮತ್ತು ನಾವು ನಮಗೆ ಯಾರಾದರೂ ದೊಡ್ಡ ಮಟ್ಟಿನ ಹಣ ಕೊಡುವುದು ಸ್ವಪ್ನದಲ್ಲಿ ಬಂದರೆ ಅದು ಕೂಡ ಒಳ್ಳೆಯದೇ, ಅದು ಇಷ್ಟೇ ದಿವಸದಲ್ಲಿ ನೆರವೇರ್ತದೆ. ಹಾಗೆಯೇ ನಾವು ಏನಾದರೂ ಹೊಸತು ಏನಾದರೂ ಗಾಡಿ ಖರೀದಿ ಮಾಡುವುದು ಸ್ವಪ್ನದಲ್ಲಿ ಕಂಡು ಬಂದರೆ ಅದು ಕೂಡ ಗ್ಯಾರಂಟಿ ನಡೀತದೆ. ಅದಕ್ಕೋಸ್ಕರ ಇದನ್ನೆಲ್ಲ ತಿಳಿದವರ ಹತ್ರ, ಜ್ಞಾನಿಗಳ ಬಳಿ ಹೋಗಿ ಚರ್ಚೆ ಮಾಡಿ ಅದಕ್ಕೆ ಪರಿಹಾರವನ್ನು ಕೂಡ ಈ ಮಾಡಿದರೆ ಒಳ್ಳೆಯದು. ಹಾಗೆಯೇ ಈ ಮಾತು ನಿಮಗೆ ಇಷ್ಟವಾದರೆ ನಾಲ್ಕು ಜನರಿಗೆ ತಿಳಿಸಿ. ಮತ್ತು ನನ್ನನ್ನು ನೇರವಾಗಿ ಭೇಟಿ ಮಾಡುವಂಥ ವಿಳಾಸ ಏನುಂಟು ನೋಡಿ, ಶ್ರೀ ಮೂಕಾಂಬಿಕಾ ರಾಶಿ ಪ್ರಶ್ನೆ, ಜಪ್ಪು ಕುಡುಪಾಡಿ, ಮಂಗಳೂರು, ಶ್ರೀ ಚಂದ್ರಕಾಂತ ಯೋಗ ಗುರುಜಿ. ನನ್ನ ಫೋನ್ ನಂಬರ್ ಕೂಡ ಬರೆದಿಟ್ಟುಕೊಳ್ಳಿ, nine double eight zero two five four six two seven. ಫೋನ್ನಲ್ಲಿ ಕೂಡ ಏನಾದರೂ ವಿಶೇಷ ಇದ್ದರೆ ನೀವು ತಿಳಿದುಕೊಳ್ಳಬಹುದು. ಜೈ ಶ್ರೀರಾಮ್.